ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 15/7/2025 ಸೆನ್ಸೆಕ್ಸ್ expiry ಇದೆ. ಅದ್ರ ಜೊತೆಗೆ ನಿಫ್ಟಿ, BANK NIFTY, fin Nifty, mid cap Nifty ಜೊತೆ ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ನ್ಯೂಸ್ ಏನಪ್ಪಾ ಅಂದ್ರೆ retail inflation data. Okay, CPI inflation data ಏನ್ ಬಂದಿದೆಪ್ಪ ಅಂದ್ರೆ it has became 6-year low, that is 2.1%. ಇದು good news for the market. Number 1 point ನ ತಿಳ್ಕೊಳ್ಳಿ sir, it's a good news for the market. So ಹಂಗಂದ್ರೆ RBI ಏನ್ ಮಾಡ್ಬೋದಪ್ಪ ಅಂದ್ರೆ ಇಂಟ್ರೆಸ್ಟ್ ರೇಟ್ ನ ಇನ್ನೂ ಕಡಿಮೆ ಮಾಡಬಹುದು ಅಂತಿದೆ ರಿಪೋ ರೇಟ್ ಪ್ರಕಾರ. ಓಕೆ, ಇದಕ್ಕೆ ಆಯಾಮವಾಗಿ ಏನೇನ್ ಆಗಬಹುದು ಅನ್ನೋದು ನೋಡೋಕೆ ಸಿ this one. ನಾವು ಕನ್ಸ್ಯೂಮರ್ಸ್ ಏನ್ ಮಾಡ್ತೀವಿ ಸರ್ ಈಗ? ಓಕೆ, ಹೆಚ್ಚಿನ ಸ್ಪೆಂಡಿಂಗ್ ಆಗ್ತಾ ಇರೋದಿಲ್ಲ. ಸೊ ಅಂದ್ರೆ ಖರ್ಚುಗಳು ಕಡಿಮೆ ಆಗಿದೆ because of lower consumption data here. ಅಂದ್ರೆ ಏನಾಗ್ತದೆ, CPI inflation ಕಮ್ಮಿ ಬರೋದ್ರಿಂದ ನಿಮ್ಗೆ 5 ರೂಪಾಯಿ ಐಟಮ್ ಸಿಗ್ತಿದ್ದು ಮೊದಲು 10 ರೂಪಾಯಿ ಸಿಗ್ತಲ್ಲ, ಅದೀಗ ಕಡಿಮೆ ಆಗ್ತಾ ಬರ್ತಾ ಇದೆ. ಸೊ 5 ರೂಪಾಯಿ ಐಟಮ್ 5 ರೂಪಾಯಿನೋ ಅಥವಾ 4 ರೂಪಾಯಿಗೂ ಸಿಗ್ತಾ ಇದೆ. ಸೊ ಆಬ್ವಿಯಸ್ಲಿ ನಿಮಗೆ ಇನ್ಫ್ಲೇಷನ್ ಕಡಿಮೆ ಆಗ್ತದೆ, ಹಣದುಬ್ಬರ ಕಡಿಮೆ ಆಗ್ತದೆ ಅಂತ ಶೋಕಾಸ್ ಮಾಡ್ತಾ ಇದೆ. ಸೊ ಈಗ ಇನ್ನೊಂದ್ ಏನಾಗ್ಬೋದಪ್ಪ ಅಂದ್ರೆ RBI ಕೂಡ ಇನ್ಫ್ಲೇಷನ್ ಯಾವ ರೀತಿ ನಿರಾಳ ಆಗಿದೆ ಅದೇ ರೀತಿ ಏನ್ ಮಾಡಬಹುದು ಸರ್, ಇಂಟ್ರೆಸ್ಟ್ ರೇಟ್ ನ ಕಮ್ಮಿ ಮಾಡ್ತಾರೆ. ಇದರಿಂದ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತೆ. ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಕ್ಕರೆ ಕಂಪನಿಗಳೇನಾಗುತ್ತೆ sir, they will give good returns ಅಥವಾ ಪ್ರಾಫಿಟ್ ಕೊಡಬಹುದು. ಅಂಡ್ ನೆಕ್ಸ್ಟ್ ಕ್ವಾರ್ಟರ್ ನಲ್ಲಿ ಚೆನ್ನಾಗಿರುವ ಪ್ರಾಫಿಟಬಿಲಿಟಿ ನೋಡಬಹುದು ಅಂತೀನಿ. ಸ್ಟಾಕ್ ಮಾರ್ಕೆಟ್ ರ್ಯಾಲಿ ಆಗುವ ಎಲ್ಲಾ ಸಾಧ್ಯತೆ ಇರುತ್ತೆ. ಸೊ ಈ ರೀತಿ ಅನಾಲಿಸಿಸ್ ಮಾಡಬೇಕು. ಇದ್ರ ಬಗ್ಗೆ ಡೀಟೇಲ್ ಆಗಿ ಒಂದು ವಿಡಿಯೋ ಮತ್ತೆ ಅಂಡ್ ಡೇಟಾ ಬಗ್ಗೆ ನಿಮ್ಮ ಟೆಲಿಗ್ರಾಮ್ ಅಲ್ಲಿ ಅಥವಾ ನಿಮಗೆ ವೆಬ್ಸೈಟ್ ಅಲ್ಲಿ ಕೂಡ ಹಾಕಿರ್ತೀನಿ. Starting with Nifty. Okay, ನಾವು ಯೂಟ್ಯೂಬ್ ಅಲ್ಲಿ ಲೈವ್ ಇದ್ವಿ, ಡಿಸ್ಕಷನ್ ಮಾಡ್ತಾ ಇದ್ವಿ ನಿಫ್ಟಿ ಒಳಗಡೆ ಎಂ ಪ್ಯಾಟರ್ನ್ ಆಗಿದ್ದ ಬಗ್ಗೆ ಅಂಡ್ 10 AM candle ಬಗ್ಗೆನೂ ಕೂಡ ಡಿಸ್ಕಷನ್ ಮಾಡಿದ್ವಿ. ಫಿಬೋನಚಿ ಬಗ್ಗೆ ಕೂಡ ಹೇಳಿದೆ ಅಂಡ್ 25,000 ಚಿಲ್ಲರೆ ಬರೋದ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡ್ತಾ ಇದ್ವಿ. ಇದ್ರ ಜೊತೆ ಇನ್ನೊಂದು ಡಿಸ್ಕಷನ್ ಮಾಡಿದ್ವಿ, ಮೇನ್ ಇಂಟ್ರೆಸ್ಟೆಡ್ ಇದ್ದಿದ್ದು BANK NIFTY. ಬ್ಯಾಂಕ್ ನಿಫ್ಟಿನಲ್ಲಿ ಪೊಸಿಷನ್ಸ್ ಕೂಡ ಲೈವ್ ಅಲ್ಲಿ ಆಗಿತ್ತು ಅಂಡ್ ಎಲ್ಲ ಕೂಡ ನೀಟಾಗಿ ಅರ್ಥ ಮಾಡ್ಕೊಂಡು ತಗೊಂಡಿದ್ವಿ. ಫಸ್ಟ್ ಗೆ ಟೆಲಿಗ್ರಾಮ್ ಅಲ್ಲಿ ಹಾಕಿದ್ದು ಹೈಯರ್ ಆದ್ರೆ ತಗೊಳ್ಳಿ ಅಥವಾ ಇಲ್ಲ ಕೆಳಗಡೆ ಲೋವರ್ ಆದ್ರೆ ತಗೊಳ್ಳಿ ಅಂತ ಹೇಳಿದ್ದೆ. ಇದನ್ನ ಕನ್ಕ್ಲೂಷನ್ ಅಥವಾ ಡಿಸ್ಕಷನ್ ಆಂಗಲ್ ಇಂದ ಬರ್ಲಿಕ್ಕೆ ನಮಗೆ ಎಂ ಪ್ಯಾಟರ್ನ್ ಬಗ್ಗೆ ನಾನು ಹೇಳಿದ್ದು. ಮಾರ್ಕೆಟ್ 56,800 ಕೆಳಗಡೆ ಕ್ಲೋಸ್ ಆದ್ರೆ 56,600 ಬರಬಹುದು ಅನ್ನುವ ಪಾಯಿಂಟ್ ಆಫ್ ಡಿಸ್ಕಷನ್ ಮಾಡಿದ್ವಿ. ಎನಿವೆ, ಚೆನ್ನಾಗಿರುವ ಸಿಸ್ಟಮ್ ನ ಅರ್ಥ ಮಾಡ್ಕೊಂಡಿದ್ರಿ, ಕಲ್ತಿದ್ದೀರಿ ಅಂದ್ರೆ ದುಡ್ಡು ಮಾಡ್ಕೊಂಡಿದ್ರೆ ಅಟ್ಲೀಸ್ಟ್ ಕಲ್ತಿದ್ರೆ ಹಾ ಕಲ್ತಿದ್ದೀನಿ ಸರ್ ಅಂತ ಒಂದು ಪಾಯಿಂಟ್ ಹೇಳಿದ್ರೆ yeah we understand the satisfaction ಇರುತ್ತೆ. ಸೊ ಎನಿವೆ, ನಾಳೆ ನಿಫ್ಟಿನಲ್ಲಿ ಏನ್ ಮಾಡ್ತೀರಿ, ಡ್ರಾಯಿಂಗ್ಸ್ ಎಲ್ಲ ತೆಗೆದಾಕ್ತಿದ್ದೀನಿ, ಇಂಪಾರ್ಟೆಂಟ್ ಡೇ ಆಂಗಲ್ ಹಾಕ್ತಿದ್ದೀನಿ. ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ನಮಗೆ ಸದ್ಯದ ಮಟ್ಟಿಗೆ ಶೋಕಾಸ್ ಮಾಡ್ತಾ ಇರೋದು ಸಪೋರ್ಟ್ ಟೇಕನ್ 25,000. ನಾವು ನಿನ್ನೆನೆ ಅದನ್ನ ಮಾರ್ಕ್ ಮಾಡಿಟ್ಟಿದ್ದೀವಿ. ಓಕೆ, ಎನಿವೆ ಮತ್ತೊಮ್ಮೆ ಡ್ರಾ ಮಾಡೋಣ. 25,000 major level support and ಇವತ್ತಿನ top as a major resistance, that is 25,150. Okay, ಎರಡು ಲೆವೆಲ್ ಕರೆಕ್ಟ್ ಆಗಿದೆ. ಬೈ ಮಿಸ್ಟೇಕ್ 25,000 ನ ಮಾರ್ಕೆಟ್ ಏನಾದ್ರು ಮುರ್ಕೊಂಡ್ರೆ ಅಥವಾ ಕೆಳಗಡೆ ಹೋದ್ರೆ ಡೇ ಆಂಗಲ್ ಪ್ರಕಾರ ಮೇಜರ್ ಲೆವೆಲ್ ಸಪೋರ್ಟ್ ಕಾಣ್ತಾ ಇರೋದು 24,800. ಓಕೆ, 25,150 ಮೇಲ್ಗಡೆ ಹೋದರೆ ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ಹೋಗಬಹುದು ಅನ್ನುವ ಪಾಯಿಂಟ್ ಡೇ ಆಂಗಲ್ ಪ್ರಕಾರ 25,300 ಹತ್ರ ಹತ್ರ ಬರುತ್ತೆ. ಸೊ ಎರಡು ಕೂಡ ದೂರ ಇದೆ. So anyway, look at in 30 minutes angle.
ಸೊ 30 ನಿಮಿಷದ ಪ್ರಕಾರ ಮಾರ್ಕೆಟ್ ಅಂತೂ ಡೌನ್ ಟ್ರೆಂಡ್ ಇದೆ ಅಂಡ್ ಕೆಳಗಡೆ ಹೋಗಿದ್ದಂತೂ ನಿಜವಾಗಿ ಗೊತ್ತಾಗ್ತದೆ. By mistake first of all first ನಿಮಗೆ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡದ 25,150 ಹೈಯರ್ ಲೋ ಮಾಡ್ಕೊಂಡ್ರೆ, yes sir, you can try it even. Okay, small small portion ಅಲ್ಲಿ 25,300 ಥಿಂಕ್ ಮಾಡಬಹುದು, ಪ್ರೊವೈಡೆಡ್ ಮಾರ್ಕೆಟ್ ಹೈಯರ್ ಲೋ ಮಾಡ್ಕೊಂಡ್ರೆ ಮಾತ್ರ, otherwise not at all. So ನೋಡೋಣ, 70ರಿಂದ 80 ಪಾಯಿಂಟ್ ಗ್ಯಾಪ್ ಅಪ್ ಕೊಟ್ಮೇಲೆ ಮತ್ತು ಏನ್ ಮಾಡ್ಬೋದಪ್ಪ? ಮಾರ್ಕೆಟ್ ಆಲ್ರೆಡಿ ಮಾರ್ಕೆಟ್ ಇಲ್ಲಿ ಬ್ರೇಕ್ ಡೌನ್ ಆಗಿದೆ ಸರ್. ಈ ರೀತಿಯಿಂದ ಇಲ್ಲಿಂದ ರಿಜೆಕ್ಷನ್ ಕೂಡ ಆಗಿದೆ. ಇಲ್ಲಿ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಅಥವಾ ಲೋವರ್ ಹೈ ಸ್ಟ್ರಕ್ಚರ್ ಸಿಕ್ಕರೆ ಕಮಿಂಗ್ ಟು 25,000 ಈಸಿ ಇದೆ. This is also boundary ಒಳಗಡೆ ಒಂದು ಈ ಕಡೆ ಮತ್ತು ಈ ಕಡೆ, ಕರೆಕ್ಟ್? ಸೊ ಇನ್ನೂ ಒಂದು ತರ ನೋಡ್ಕೊಂಡ್ರೆ ಮಾರ್ಕೆಟ್ ಐದರ್ 25,014, 25,013 ಓಪನ್ ಆಗಿ ಕೂತ್ಕೊಂಡೆ. ಸೊ ಇಲ್ಲೊಂದು ನೋಡ್ಕೊಂಡ್ರೆ ರಿಜೆಕ್ಷನ್, ಇಲ್ಲಿ ನೋಡ್ಕೊಂಡ್ರೆ ಸಪೋರ್ಟ್, ಮಾರ್ಕೆಟ್ ಪೂರ್ತಿ ಸೈಡ್ ಪ್ರೈಸ್ ಆಕ್ಷನ್. ಇಲ್ಲಿ ನಮಗೆ ಸಿಗೋದೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಕೊಳ್ಳಿಕ್ಕೆ. ಓಕೆ, ಆಪ್ಷನ್ಸ್ ಅಲ್ಲಿ ಮಾಡ್ತೀರಿ, ಮಾರ್ಕೆಟ್ ರೇಂಜ್ ಬೌಂಡ್ ಇದ್ರೆ ಈಸಿಲಿ ಒಂದು ವೀಕ್ಲಿ ಇನ್ಕಮ್ ಕ್ರಿಯೇಟ್ ಆಗುತ್ತೆ. ವೇರ್ ಆಸ್ ನಿಮಗೆ ಗ್ಯಾಪ್ ಡೌನ್ ಕೊಟ್ಟಪ್ಪ, ಒಂದು 80 ಪಾಯಿಂಟ್ ಗ್ಯಾಪ್ ಡೌನ್ ಕೊಟ್ಟು 25,000 ಹತ್ರ ಹತ್ರ ಇದೆ. ಒಂದು ಮಾರ್ಕೆಟ್ ನೋಡ್ಕೋತೀರಿ, ಇಲ್ಲಿ ಸಪೋರ್ಟ್ ಅಂತ ಇದೆ, ಸ್ಲೋಲಿ ಸೈಡ್ ಅಪ್ ಸೈಡ್ ಹೋಗ್ಬೋದು. ಅಥವಾ ಫೇಲ್ ಆದ್ರೆ 25,000 ನಿಮಗೆ ಲೋವರ್ ಹೈ ಸ್ಟ್ರಕ್ಚರ್ ಸಿಕ್ಕರೆ then you can expect 24,950 level. ಅಲ್ಲಿ ನಿಮಗೆ 50 ಡೇ ಮೂವಿಂಗ್ ಎವರೇಜ್ ಕೂಡ ಇದೆ. ಅದನ್ನ ದಾಟಿದ್ರೆ ನಿಮ್ಗೆ ಇವನ್ 24,800 ವರೆಗೂ ಬರುವ ಎಲ್ಲಾ ಸಾಧ್ಯತೆ ಇದೆ. This is ಇವರ ಫ್ರೀ ವೇ ಅನ್ನೋ ಡೇಟಾ ಇದೆ. ಸೊ ಗ್ಯಾಪ್ ಅಪ್ ಆಯ್ತು, ಗ್ಯಾಪ್ ಡೌನ್ ಆಯ್ತು, ಫ್ಲಾಟ್ ಆಂಗಲ್ ಕೂಡ ಡಿಸ್ಕಷನ್ ಆಯ್ತು. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಓಪನ್ ಇಂಟ್ರೆಸ್ಟ್. ಓಪನ್ ಇಂಟ್ರೆಸ್ಟ್ ಪ್ರಕಾರ ಮಾರ್ಕೆಟ್ ನಲ್ಲಿ ಎಲ್ಲಿ ಕಾಣ್ತದೆ heavy open interest? Look at here, 25,000 ಅಲ್ಲಿ ಅಂತೂ ಸಖತ್ತಾಗಿರೋ ಓಪನ್ ಇಂಟ್ರೆಸ್ಟ್. ಸೊ ಮಾರ್ಕೆಟ್ ಅದನ್ನ ಬ್ರೇಕ್ ಮಾಡಿದ್ರೆ ಈಗ ನಿಮ್ಗೆ ಗೊತ್ತಾಗುತ್ತೆ, ಹೆವಿ ಲಿಕ್ವಿಡಿಟಿ ಕ್ರಿಯೇಟ್ ಆಗುತ್ತೆ to go down side. So market ಈಗ ಸಪೋರ್ಟ್ ಅಂತ ಇದೆ ಅಂದ್ರೆ ಕೆಳಗಡೆ ಹೋಗ್ಲಿಕ್ಕೆ ಕೊಡೋದಿಲ್ಲ ಅನ್ನೋ ಜನ ಇವರು. Anyway, look at here, upside ಅಲ್ಲಿ ನೋಡ್ಕೊಂಡು 25,200 ಮಾರ್ಕೆಟ್ ಮೇಲ್ಗಡೆ ಹೋಗ್ಲಿಕ್ಕೆ ಕೊಡ್ತಾ ಇಲ್ಲ ಅಂತ ಇದೆ. ಸೊ ಇವನ್ 25,150 ದಾಟಿದ್ರು ಕೂಡ ನೀವು 25,300 ಅಂತ ನಾವು ಈಗ ಟೆಕ್ನಿಕಲ್ ಡಿಸ್ಕಷನ್ ಮಾಡಿದ್ರೆ ಅದು ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಪ್ರೊವೈಡೆಡ್ ಆ ಟೈಮಲ್ಲಿ ನಿಮಗೆ ಓಪನ್ ಇಂಟ್ರೆಸ್ಟ್ ಕಾಲ್ ನಲ್ಲಿ ಕಮ್ಮಿ ಆಗ್ತಿದ್ದು ಪುಟ್ ನಲ್ಲಿ ಆಡ್ ಆಗ್ತಾ ಇದ್ರೆ definitely you can think about buying go the upper side here. Correct ಇದೆಯಾ? ಸೊ ಅವಾಗ 25,300 ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ನೀಟಾಗಿ ಡ್ರಾನ್ ಮಾಡಿದೀವಿ ಅನ್ನೋ ಓಪನ್ ಇಂಟ್ರೆಸ್ಟ್ ಪ್ರಕಾರ ಕೂಡ ಮಾರ್ಕೆಟ್ ಅಲ್ಲಿ ಹೋಗಬಹುದು ಅನ್ನೋ ಡೇಟಾ ಇದೆ. So let's go to the Sensex here. ನಾಳೆ ಎಕ್ಸ್ಪೈರ್ ಇದೆ, ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ನಾವೀಗ ಇಂಪಾರ್ಟೆಂಟ್ ಲೈನ್ ಡೇ ಆಂಗಲ್ ಇಂದ ತಗೊಳ್ಳೋಣ. ಓಕೆ, ಸೊ ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ ಸೊ that ನಾಳೆ ಎಕ್ಸ್ಪೈರಿಗೋಸ್ಕರ ಒಂದು ಬೆಟರ್ ಪ್ರಿಪ್ರೇಷನ್ ನಮ್ದಿರ್ಲಿ. ಸೊ ಹಾರಿಜೆಂಟಲ್ ಏನ್ ಹಾಕೋಣ? First of first this is a level 82,450 ಅಥವಾ 500 ಲೆವೆಲ್ ನೀನು ಡಿಸ್ಕಷನ್ ಮಾಡಿದ್ವಿ. ಈಗ ಮಾರ್ಕೆಟ್ ಲಾಸ್ಟ್ ಎಂಡಿಗೆ ನಿಂತ್ಕೊಂಡಿರೋ ಲೆವೆಲ್ ನ ಡ್ರಾ ಮಾಡ್ಕೋತೀನಿ. That is support at exactly 82,000 level. Correct ಇದೆಯಾ? ಸೂಪರ್. ಇದನ್ನೇ ನಾನು ಮಾಡ್ತೀನಿ 30 ಮಿನಿಟ್ಸ್ ಅಥವಾ 30 ಮಿನಿಟ್ಸ್ ಅಲ್ಲಿ ಸ್ವಿಚ್ ಮಾಡಿದ್ರೆ ಜಸ್ಟ್ ಲೈಕ್ ನಿಫ್ಟಿ ತರಾನೇ ಇದ್ರದ್ದು ಸ್ಟೋರಿ. ಸೊ ಅಬೌವ್ 82,500 82,600 ಆ ಮೊಮೆಂಟಮ್ ಹೈಲಿ ಎಕ್ಸ್ಪೆಕ್ಟೆಡ್ ಇದೆ. ಆವಾಗ ನೀವು 83,000 ಅಥವಾ 82,800 ಹತ್ರ ಎಕ್ಸ್ಪೈರಿ ಆಗೋದ್ ಬಗ್ಗೆ ಚಿಂತೆ ಮಾಡ್ಬೋದು. But 82,800 is a technical important number ಇದೆ. ಅಂಡ್ ಇವನ್ ಕೂಡ ಇಲ್ಲಿ ಮೇಜರ್ ಲೆವೆಲ್ ಕೂಡ ಪ್ಲೇ ಮಾಡಿದ್ದು ಫ್ಯೂಚರ್. ಓಕೆ, ಇವನ್ ಪಾಸ್ಟ್ ಅಲ್ಲಿ ಹೆವಿ ಲೈಕ್ ವ್ಯಾಲ್ಯೂಬಲ್ ಏರಿಯಾ ತರ ಟ್ರೇಡ್ ಆಗಿತ್ತು. ಆಮೇಲೆ ಮತ್ತೆ 11 ಜುಲೈನಲ್ಲಿ ಇದರಿಂದ ಬ್ರೇಕ್ ಡೌನ್ ಆಗಿತ್ತು. ದೋ ಮಾರ್ಕೆಟ್ 82,600 ಬ್ರೇಕ್ ಡೌನ್ ಆದ್ರೆ, ಬ್ರೇಕ್ಔಟ್ ಆದ್ರೆ ಮ್ಯಾಕ್ಸಿಮಮ್ 200 ಪಾಯಿಂಟ್ ಟ್ರೈ ಮಾಡ್ಬೋದು, ಪಾಸಿಬಿಲಿಟಿ ಕಮ್ಮಿ ಇದೆ. ಎನಿವೆ ಗ್ಯಾಪ್ ಅಪ್ ಕೊಟ್ರೆ ಮಾರ್ಕೆಟ್ 82,400 500 ಹತ್ರ ಕೊಟ್ರೆ ಟ್ರೈ ಮಾಡಿ. ಇನ್ ಕೇಸ್ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಕಾಲ್ ರೈಟ್ ಮಾಡ್ಲಿಕ್ಕೆ, because ನಾಳೆ ಎಕ್ಸ್ಪೈರ್ ಇದೆ. ಗ್ಯಾಪ್ ಡೌನ್ ಕೊಟ್ರೆ 82,000 ಹತ್ರ ಹತ್ರ ಮಾರ್ಕೆಟ್ ಏನ್ ಮಾಡ್ಬೋದು, ಸ್ವಲ್ಪ ಪುಷ್ ಮಾಡ್ಬೋದು ಪುಟ್ ರೈಟರ್ಸ್. ಓಕೆ, ಆಮೇಲೆ ಮತ್ತೆ ಕೆಳಗಡೆ ಬಂದು ಟೈಮ್ ಪಾಸ್ ಮಾಡ್ತಾ 82,000ಗೆ expiry ಆಗಬಹುದು. ಹಂಗಾದ್ರೆ ಫ್ರೀ ವೇ ಏನಿದೆ, ಜಸ್ಟ್ ಲೈಕ್ ನಿಫ್ಟಿ 82,000 ಕೆಳಗಡೆ ಅಥವಾ 81,900 ಕೆಳಗಡೆ ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ ಥಿಂಕ್ ಮಾಡ್ತೀವಿ ಮಾರ್ಕೆಟ್ ನಲ್ಲಿ ಫ್ರೀ ವೇ ಇದೆ. So expiry perspective option chain ನೋಡ್ಕೋತೀರಿ. Open interest heavily built up ಆಗಿರೋ ಜಾಗಗಳು 82,000 ಪುಟ್ ನಲ್ಲಿ ಹೆವಿ ಇದೆ, 82,100 ಪುಟ್ ಅಲ್ಲಿ ಹೆವಿ ಇದೆ, ಅಂಡ್ 82,200 ವರೆಗೂ ಪುಟ್ ನಲ್ಲಿ ಹೆವಿ ಇದೆ. ಓಕೆ, ಕಾಲ್ ಅಲ್ಲಿ ನೋಡ್ಕೊಳ್ತೀರಿ 82,300 6 ಲಕ್ಷ, 82,500 10 ಲಕ್ಷ. ಸೊ ಡೈರೆಕ್ಟ್ಲಿ ಹೈಯೆಸ್ಟ್ ಓಪನ್ ಇರೋದು 250 ಪಾಯಿಂಟ್ ಮೇಲ್ಗಡೆ. ಓಕೆ, ಸೊ 82,500 ಮಾರ್ಕೆಟ್ ಬೈ ಮಿಸ್ಟೇಕ್ break ಆದ್ರೆ ನಮ್ಗೆ ಗೊತ್ತಿದ್ರೆ ಟೆಕ್ನಿಕಲ್ ಲೆವೆಲ್ ಪ್ರಕಾರ 82,800 ಅಲ್ಲಿ ಹೈಯೆಸ್ಟ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಇದೆ. Market could be going up side here. Anyway, ಈಗ RBI ನಿಮಗೆ ಲೈಕ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಬಹುದಪ್ಪ because of CPI inflation ಕಮ್ಮಿ ಆಗಿದೆ ಅಂತ ಅಂದ್ರೆ there is a chance ಇದನ್ನ ಮಾರ್ಕೆಟ್ ಆಲ್ರೆಡಿ ಗಾಜ್ ಮಾಡ್ಕೊಳ್ಬಹುದು. ನಾಳೆ ನಿಮಗೆ ಗ್ಯಾಪ್ ಅಪ್ ಕೂಡ ಕೊಡಬಹುದು because of this good news here. But bad global news ಇದ್ರೆ ಏನ್ ಮಾಡ್ಲಿಕ್ಕೆ ಬರಲ್ಲ. ಅದೇನ ಚೇಂಜ್ ಇದ್ರೆ ನಾನು ಏನ್ ಮಾಡ್ತೀನಪ್ಪ ಅಂದ್ರೆ ಪ್ರೀ ಮಾರ್ಕೆಟ್ ನಲ್ಲಿ ಅಪ್ಡೇಟ್ ಮಾಡೇ ಮಾಡ್ತೀನಿ. Let's go to the Bank Nifty. Bank Nifty ನೋಡ್ಕೋತೀರಿ ಏನೇನ್ ಆಗ್ತಾ ಇದೆ. ಸೊ ಎಲ್ಲ ಡ್ರಾಯಿಂಗ್ ತೆಗೆದಾಕೋಣ. Look at here. ಈಗ ಮೇಜರ್ ಲೆವೆಲ್ ಸಪೋರ್ಟ್ ನ ನೀಟಾಗಿ ಡ್ರಾ ಮಾಡ್ತೀರಿ. That is this one. ಯಾವ್ದಪ್ಪ ಲೆವೆಲ್? 56,600. ಸೊ ಇವತ್ತು ನಾವು ಟಾರ್ಗೆಟ್ ಅದನ್ನೇ ಮಾಡಿದ್ವಿ, 56,800 ಬ್ರೇಕ್ ಡೌನ್ ಆದ್ಮೇಲೆ. So major level resistance mark ಮಾಡಿದ್ರಿ, that is 56,800 ಅಥವಾ 56,900 ಎಕ್ಸಾಕ್ಟ್ಲಿ ಬರುತ್ತೆ. ಓಕೆ, ಈಗ ಟೆಕ್ನಿಕಲಿ ಥಿಂಕಿಂಗ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಬ್ರೇಕ್ಔಟ್ ಲೆವೆಲ್ ಅಂತ ಅಂದ್ರೆ it is about 56,900 above only. ಅದರ ಮೇಲ್ಗಡೆ ಹೋದ್ರೆ ಥಿಂಕ್ ಮಾಡಬಹುದು ಮಾರ್ಕೆಟ್ ನ 57,100 ಹತ್ರ ಅಥವಾ 57,200 ಹತ್ರ ಕೂಡ ಥಿಂಕ್ ಮಾಡಬಹುದು. ಬಟ್ ಅದೇ ರೇಂಜ್ ಬೌಂಡ್ ಆಕ್ಷನ್ ಇದ್ರೆ ಬಿಟ್ವೀನ್ 56,700 56,600 ಆದ್ರೆ don't do sir. Even breakout ಆದ್ರೂ ಕೂಡ ಹಾರ್ಡ್ಲಿ ಸ್ಕ್ಯಾಲ್ಪ್ ಇದೆ, ಇದು ಉಪಯೋಗನೂ ಇಲ್ಲ. ವೇರಾಸ್ 56,900 ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ನಿಮಗೆ ಒಂದು ಮೊಮೆಂಟಮ್ ಕೊಡುತ್ತೆ, ಹೈಯರ್ ಲೋ ಕಂಪಲ್ಸರಿ ಆಗ್ಲೇಬೇಕು. ಇಲ್ಲ 56,600 ಕೆಳಗಡೆ ಹೋದ್ರೆ ಮಾರ್ಕೆಟ್ ನಲ್ಲಿ ನಿಮಗೆ ಫ್ರೀ ವೇ ಇದೆ. ಇದು ಸ್ವಲ್ಪ ಕಡಿಮೆ ದುಡ್ಡು ಕೊಡ್ಬೋದು, ಜಾಸ್ತಿ ದುಡ್ಡು ಕೊಡ್ಬೋದು, because ಇಲ್ಲಿ ರೂಮ್ ಜಾಸ್ತಿ ಇದೆ ಅಂಡ್ ಅಬ್ಸ್ಟ್ರಕ್ಷನ್ಸ್ ಕಡಿಮೆ ಇದೆ. ನೋಡ್ಕೋಬಹುದು till 56,200 or 56,000 level in the target here. Correct ಅರ್ಥ ಮಾಡ್ಕೊಂಡಿದ್ರಿ, very good. Let's go to the Fin Nifty. Fin ನಿಫ್ಟಿನಲ್ಲಿ ಏನೇನು ಆಗ್ತಾ ಇದೆ? ಸೊ ಇದು ಕೂಡ ಜಸ್ಟ್ ಲೈಕ್ ಬ್ಯಾಂಕ್ ನಿಫ್ಟಿನ ಇಂಪಾರ್ಟೆಂಟ್ ಲೆವೆಲ್ ನ ಡ್ರಾ ಮಾಡ್ಕೋತೀರಿ. That is here important level rejection ತರ ಕೆಲಸ ಆಗ್ತಾ ಇರೋದು 26,800. ಬಾಟಮ್ ಅಲ್ಲಿ ಮೇಜರ್ ಲೆವೆಲ್ ಸಪೋರ್ಟ್ ಆಗ್ತಾ ಇರೋದು 26,700. ಅಂಡ್ ಇಂಪಾರ್ಟೆಂಟ್ ಆಗಿ ಮಾರ್ಕೆಟ್ ನಲ್ಲಿ ಇಲ್ಲೂ ಕೂಡ ಲೈಟ್ ಆಗಿ ಒಂದು ಟ್ರೆಂಡ್ ಲೈನ್ ರೀತಿ ಕಾಣ್ತಾ ಇದೆ. ಓಕೆ, ಇನ್ ಕೇಸ್ ಏನಾದ್ರು ಬ್ರೇಕ್ಔಟ್ ನಾಳೆ ಏನಾದ್ರೂ 26,800 ಮೇಲೆಗಡೆ ಮಾರ್ಕೆಟ್ ಹೈಯರ್ ಲೋ ಕ್ರಿಯೇಟ್ ಮಾಡ್ಕೊಂಡಿದ್ದೆ ನಿಜ ಆದ್ರೆ, we are even expecting 26,900 and ultimately 27,000 here. ಆದರೆ ಇಲ್ಲ, ಮಾರ್ಕೆಟ್ ಏನ್ ಮಾಡ್ತಾನೆ? ಇಲ್ಲಿ ಓಪನ್ ಆಗ್ತಾನೆ, ಬಟ್ ಫೇಲ್ ಆಗ್ತದೆ, ಲೋವರ್ ಹೈ ಆಗ್ತಿ, ಕೆಳಗಡೆ 26,700 ಹತ್ರ ಬಂದೇ ಬರ್ತದೆ. ಗ್ಯಾಪ್ ಡೌನ್ ಆದ್ರೆ ಸಪೋರ್ಟ್ ಅಲ್ಲಿ ಇದೆ, ಫೇಲ್ ಆದ್ರೆ ಫ್ರೀ ವೇ ಇದೆ ಅನ್ನೋ ಒಂದು ಪಾಯಿಂಟ್ ನ ತಲೆಯಲ್ಲಿ ಇಟ್ಕೊಳ್ತೀರಿ. What about, okay, mid cap Nifty? Mid cap Nifty ನೋಡ್ಕೊಳ್ತೀರಿ, ಚೆನ್ನಾಗಿ ರಿಕವರಿ ಹೊಡೆದಿದ್ದಾನೆ. ಈ compare to all other index ಚೆನ್ನಾಗಿ ರಿಕವರಿ ಆಗಿದೆ. ಸೊ ಮಿಡ್ ಕ್ಯಾಪ್ ಸ್ಟಾಕ್ಗಳು ರ್ಯಾಲಿ ಆಗಿದ್ದಿದೆ. ಅಂಡ್ ಇಂಪಾರ್ಟೆಂಟ್, ನಾನೀಗ 1 ಅವರ್ ಆಂಗಲ್ ಇಂದ ಇಂಪಾರ್ಟೆಂಟ್ ಲೆವೆಲ್ ನ ಡ್ರಾ ಮಾಡ್ಕೊಳ್ಳಿಕ್ ನೋಡ್ತೀನಿ. ಇಂಪಾರ್ಟೆಂಟ್ ರಿಜೆಕ್ಷನ್ ಲೆವೆಲ್ ಅಥವಾ ಸಪೋರ್ಟ್ ಲೆವೆಲ್ ಆಗಿತ್ತು ಮೊದಲು, ಈಗ ರಿಜೆಕ್ಷನ್ ತರ ಕೆಲಸ ಮಾಡೋದು 13,250 ಲೆವೆಲ್, ನಂಬರ್ 1 ಪಾಯಿಂಟ್. ಕೆಳಗಡೆ ಇಂಪಾರ್ಟೆಂಟ್ ಲೆವೆಲ್ ಆಗಿ ಟ್ರೇಡ್ ಮಾಡಬಹುದಪ್ಪ ಅಂದ್ರೆ 13,000, that is number 1. ಈ ಲೆವೆಲ್ ಇದೆ. ಇವತ್ತು ಮಾರ್ಕೆಟ್ ಅಲ್ಲಿ ಸಪೋರ್ಟ್ ತಗೊಂಡಿದೆ. ಅಂಡ್ ಈಗ ಮಾರ್ಕೆಟ್ ಏನ್ ಮಾಡಬಹುದು ಅನ್ನೋ ಸಿಸ್ಟಮ್ ಇದೆ. ಐದರ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟಪ್ಪ 13,250ರ ಹತ್ರ ಕೊಟ್ರೆ, ಸೊ ರಿಜೆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ಕೋತೀರಿ. That is with lower high structure ಅಥವಾ ಎಂ ಪ್ಯಾಟರ್ನ್ ಅಥವಾ ಯಾವ್ದಾದ್ರು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್, ಯಾವ್ದಾದ್ರು ಪ್ಯಾಟರ್ನ್ ಆಗೇ ಆಗ್ತದೆ. ಬೇರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಆಗ್ಬೋದು. ಬಟ್ ಅದೇ ಮಾರ್ಕೆಟ್ 13,250 ಮೇಲೆ ನಿಂತ್ಕೊಂಡ್ರೆ ಮೊಮೆಂಟಮ್ ಹೈಲಿ ಎಕ್ಸ್ಪೆಕ್ಟೆಡ್ ಆಗಲೂಬಹುದು ಅನ್ನೋ ಚಾನ್ಸಸ್ ಇದೆ. ಈಗಲೇ ಬೇಕಾದ್ರೆ ಪ್ಯಾರಲಲ್ ಚಾನಲ್ ಹಾಕೊಂಡು ನೋಡ್ಕೊಳ್ಳಿ, ನಿಮ್ಗೆ ಒಂದು ಐಡಿಯಾ ಗೊತ್ತಾಗುತ್ತೆ why I am telling you. Because ಈ ಜಾಗ trend line breakout and horizontal line resistance ಕೂಡ ಬ್ರೇಕ್ಔಟ್ ಆಗಿರೋದ್ರಿಂದ ನಿಮ್ಗೊಂದು ಸಖತ್ತಾಗಿರೋ ಮೊಮೆಂಟಮ್ ಸಿಗ್ಬೋದು. 13,350 ಅಂಡ್ ಇನ್ ಟರ್ನ್ 13,450ರವರೆಗೂ ಹೋಗುವ ಎಲ್ಲಾ ಸಾಧ್ಯತೆ ಇದೆ. ಅದೇ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟ ಅಥವಾ ಫ್ಲೈಟ್ ಆಗಿ ಸೈಡ್ ವೇ ಆಗ್ತಾ ಇದೆ, 13,120, 160ರೊಳಗೆ ಟ್ರೇಡ್ ಆಗ್ತಾ ಇದೆ, ಹೈಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಇಲ್ಲಿವರೆಗೂ. ಬಟ್ ಇದು ಹಾರ್ಡ್ಲಿ ಟ್ರೇಡ್ ಮಾಡ್ಬೋದು, because structurally market ನಿಮ್ಗೆ ಕಷ್ಟ ಕೊಡ್ಬೋದು ಟ್ರೇಡ್ ಸೆಟಪ್ ಕೊಡ್ಲಿಕ್ಕೆ. ವೆರಾಸ್ 13,120ರ ಲೆವೆಲ್ ಇದೆ ನೋಡ್ಕೊಳ್ಳಿ, ಇಲ್ಲಿಂದ ಮಾರ್ಕೆಟ್ ಕಾನ್ಸಂಟ್ರೇಟ್ ಆಗಿ ಮೇಲೆಗಡೆ ಹೋಗಿದಲ್ಲ, ಅದನ್ನ ಫೇಲ್ ಮಾಡಿದ್ರೆ you can expect again 13,000 level here. Okay, let's go to the important stocks to analyse for tomorrow. So HDFC Bank ತಗೊಂಡಿದ್ದೀನಿ for understanding purpose. Look here in the day angle perspective. So ಒಂದು ದಿನದ ಪರ್ಸ್ಪೆಕ್ಟಿವ್ ಪ್ರಕಾರ ಮಾರ್ಕೆಟ್ ಅರ್ಲಿಯರ್ ಈ ಝೋನ್ ಇಂದ ಬ್ರೇಕ್ಔಟ್ ಆಗಿತ್ತು ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಈಗ ಬ್ರೇಕ್ಔಟ್ ಆದ್ಮೇಲೆ ಈಗ ಕಾನ್ಸಲ್ಟೇಷನ್ ಮಾಡ್ಕೋತಾ ಇದೆ ಅಂತ ಅನಿಸ್ತದೆ. 2020 ಮೇಲ್ಗಡೆ, 1980 ಕೆಳಗಡೆ. ಸೊ ಈಗ ಮಾರ್ಕೆಟ್ ಬೌಂಡ್ರಿಯಿಂದ ಈ ಬೌಂಡ್ರಿಗೆ, ಈ ಬೌಂಡ್ರಿ ಈ ಬೌಂಡ್ರಿಗೆ ಬರ್ತಾ ಇದೆ ವಾಪಸ್. ಈಗ ನಿಮ್ಗೆ ಹ್ಯಾಮರ್ ತರ ಅಂತ ಏನಿಲ್ಲ, ಮಾರ್ಕೆಟ್ ಅಲ್ಲಿ ಬಾಡಿನೂ ಇಲ್ಲ, ನೋಡ್ಕೋತೀರಿ. ಓನ್ಲಿ ಅಂಡ್ ಓನ್ಲಿ, ಓಕೆ, ಇಲ್ಲಿ ಸ್ಕೆಲಿಟನ್ ತರ ಇದೆ candle. Okay, but indecision candle ಅಂತೂ ಅಲ್ಲ, because closing is about at 1983, near to the, okay, high. So ಈಗ ನಾವೇನ್ ಮಾಡೋಣ? ಟಾಪ್ ಬ್ರೇಕ್ ಆದ್ರೆ 1990, ಸೊ ಕನ್ಫರ್ಮೇಶನ್ ಕೊಟ್ರೆ ಸೊ ಸ್ವಿಂಗ್ ಟ್ರೇಡಿಗೋಸ್ಕರ 2020ನ ಟಾರ್ಗೆಟ್ ಮಾಡಬಹುದು. ಅಂದ್ರೆ BANK NIFTY ಮೇಲೆಗಡೆ ಹೋಗುತ್ತೆ ಅನ್ನೋ ಸಿಸ್ಟಮ್ ಇದೆ. ಓಕೆ, LT ನೋಡ್ಕೋತೀರಿ, ನೆಗೆಟಿವ್ನೆಸ್ ಕಂಟಿನ್ಯೂ ಆಗ್ತಾ ಇದೆ. ಸೊ ಈಗ ಮೇಜರ್ ಲೆವೆಲ್ ಸಪೋರ್ಟ್ ನಲ್ಲಿ ಬಂದು ನಿಂತ್ಕೊಂಡಿದೆ, ಅದನ್ನ ಡ್ರಾ ಮಾಡಿರ್ತೀನಿ, ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್.
Look at this one. Okay, either market to survive or ಈಗ ಗ್ಯಾಪ್ ಅಂತೂ ಫಿಲ್ ಮಾಡುತ್ತೆ ಅಂತ ತಿಳ್ಕೊತೀರಿ. ಸೊ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಈಗ ಬರ್ತಾ ಇರೋದು 3445. ಓಕೆ, ಬ್ರೇಕ್ ಡೌನ್ ಆದ್ರೆ it's good to go. Okay, whether is buy ಆದ್ರೆ ಈಸಿ ಅಂತೂ ಇಲ್ಲ. ಏಷ್ಯನ್ ಪೇಂಟ್ ನೋಡ್ಕೋತೀರಿ, ನೀನು ಡಿಸ್ಕಷನ್ ಮಾಡ್ದಂಗೆ ಕಂಟಿನ್ಯೂಷನ್ ನೆಗೆಟಿವ್ ಆಗಿದೆ ಅಂಡ್ ಹೈಲಿ ಎಕ್ಸ್ಪೆಕ್ಟೇಷನ್ ಇದೆ. ಇನ್ನೂ ಒಂದು 20ರಿಂದ 25 ಪಾಯಿಂಟ್ ನಿಮಗೆ ಕಾನ್ಸಲ್ಟೇಷನ್ ನೆಗೆಟಿವಿಟಿ ಕಂಟಿನ್ಯೂ ಮಾಡೋದು ಕೂಡ. ಓಕೆ, ನೆಕ್ಸ್ಟ್ this TCS. ನಿನ್ನೆ ಅಥವಾ ಮಾರ್ನಿಂಗ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ. ಇದನ್ನೇ ಮಾರ್ಕೆಟ್ ಆಲ್ರೆಡಿ ಬ್ರೇಕ್ ಡೌನ್ ಆಗಿದ ಬಗ್ಗೆ ಒಂದು ಡಿಸ್ಕಷನ್ ಮಾಡಿದ್ವಿ. 3200 ಬರೋ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ಅಂಡ್ ಬಂದಿದೆ ಕೂಡ. ಸೊ ಎನಿವೇ 3200 ಲೆವೆಲ್ ಹತ್ರ ಒಂದು ಸಪೋರ್ಟ್ ನ ಡ್ರಾ ಮಾಡ್ತೀನಿ, ನೋಡ್ಕೋತಿದ್ರಿ. ಇದನ್ನ ಪಾಸ್ಟ್ ಹಿಸ್ಟ್ರಿಯಲ್ಲಿ ಕೂಡ ಒಂದು ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಇದೆ. ಸೊ ಇದನ್ನ ಮಾರ್ಕೆಟ್ ಫೇಲ್ ಮಾಡಿದ್ರೆ continue to down side is highly possible till even 3000 also. Okay, DLF ನೋಡ್ಕೋತಿದ್ರಿ. ಈಗ structurally important trend line draw ಮಾಡ್ಕೋತೀನಿ. Look at this one. Okay, and anyway ಈಗ ಮಾರ್ಕೆಟ್ ಅಲ್ಲಿ ಒಂದು ಕಾಮನ್ ಅರ್ಲಿಯರ್ ಲೆವೆಲ್ ಸಪೋರ್ಟ್ ಇತ್ತು. ಓಕೆ, ಕರೆಕ್ಟ್. ಈಗ ಮಾರ್ಕೆಟ್ ಇದು ಬ್ರೇಕ್ ಡೌನ್ ಅಂದ್ರೆ, ಇದರ ರಿಟೆಸ್ಟ್ ಅಂದ್ರೆ ನಾಳೆ ನೀವು ರೆಡ್ ಕ್ಯಾಂಡಲ್ ಆಯ್ತಪ್ಪ. ಸೊ ಲೋ ಡೇ ಬೇಕಾದ್ರೆ 820 ಅದು ಬ್ರೇಕ್ ಆದ್ರೆ ಟೆನ್ಷನ್ ಇಲ್ಲದೆ ಮಾರ್ಕೆಟ್ 780 ಬರುತ್ತೆ. ಅದರ್ವೈಸ್ ಮಾರ್ಕೆಟ್ ನಿಮಗೆ ಬ್ರೇಕ್ಔಟ್ ಆದ್ರೆ ಸಖತ್ತಾಗಿರೋ ಮೊಮೆಂಟಮ್ ಸಿಗುತ್ತೆ. This is what a descending triangle like item breakout ಅಂತ ಅನ್ಸ್ಕೋತೀರಿ. Okay, let's see this Hero MotoCorp. Hero MotoCorp ನಲ್ಲಿ ಯಾಕೆ ತಗೊಂಡಿದ್ದೀನಿ? ಇಂಪಾರ್ಟೆಂಟ್ ಲೆವೆಲ್ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತಿದ್ದೀನಿ. ಇಂಪಾರ್ಟೆಂಟ್ ಕಾಣೋದೇನಪ್ಪ ಅಂದ್ರೆ market is fully range bound action, fully range bound action. Okay, market ಈ ಬೌಂಡ್ರಿಯಿಂದ ಇಲ್ಲಿ ಬರುತ್ತೆ ನೋಡ್ಕೊಳ್ಳಿ, selling buying selling buying. So highly expectation market range bound action ಇದೆ. ಸ್ಟ್ರಾಂಗಲ್ ಮಾಡ್ತೀರಿ ಅಥವಾ ಫ್ಯೂಚರ್ ಅಲ್ಲಿ ತಗೊಂಡ್ರೆ 4200ರಿಂದ 4400ವರೆಗೂ ಥಿಂಕ್ ಮಾಡಬಹುದು. ಈ ರೀತಿನೇ ಸ್ವಿಂಗ್ ಟ್ರೇಡ್ ಮಾಡ್ತಾರೆ sir. Why not? It's range trading, enjoy the trade system. Okay, so ಈ ರೀತಿ ನಾವು ಇಂಪಾರ್ಟೆಂಟ್ ಸ್ಟಾಕ್ ಜೊತೆ ಡಿಸ್ಕಷನ್ ಮಾಡ್ತಾ ಇಂಪಾರ್ಟೆಂಟ್ ಇನ್ನೊಂದಿದೆ Divi's Lab and Apollo Hospital. So ಇದಕ್ಕ ಮಾರ್ಕೆಟ್ ನೋಡ್ಕೋತೀರಿ ಏನಾಗಿದಪ್ಪ ಅಂದ್ರೆ ಇಂಪಾರ್ಟೆಂಟ್ ಲೆವೆಲ್ ನ ಡ್ರಾ ಮಾಡೋಣ with like support and line. Look this one, ಹೌದಾ? ಓಕೆ, ಅದ್ರ ಜೊತೆಗೆ ಇನ್ನೊಂದು ಕೆಲಸ ಆಗಿದೆ. ಅರ್ಲಿಯರ್ ಲೆವೆಲ್ ನ ಮಾರ್ಕೆಟ್ ಬ್ರೇಕ್ಔಟ್ ಆಗಿತ್ತಲ್ಲ, ಅಲ್ಲೇ ಮಾರ್ಕೆಟ್ ಈಗ ಬಂದು ಕ್ಲೋಸ್ ಕೊಟ್ಟಿದೆ. ಇವನ್ ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ರೂ ಕೂಡ ಅಂಡ್ ಮೇಲ್ಗಡೆ ಕ್ಲೋಸ್ ಆಗ್ಲಿಕ್ಕೆ ಕೊಟ್ಟಿರೋದ್ರಿಂದ ಹೈಯೆಸ್ಟ್ ಚಾನ್ಸ್ ಇದೆ ನಾಳೆ ಮಾರ್ಕೆಟ್ ಹೈ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಹೆವಿ ಇದೆ. Because huge volume ಕೂಡ ನಿಮಗೆ ಕಾಣ್ತಾ ಇದೆ ಕೆಳಗಡೆ. ವೇರಾಸ್ ಅಪೋಲೋ ಹಾಸ್ಪಿಟಲ್ ನಮ್ಗೆ ಹೆಂಗ್ ಕಾಣುತ್ತೆ, ಇದನ್ನ ಲೈವ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡ್ತಾ ಇದ್ವಿ. ಇದೊಂದು ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಅಲ್ಲಿ ಇದೆ ಅಂತೇಳಿ. ಈಗ ಮಾರ್ಕೆಟ್ ಐದರ್ 1 ಅವರ್ ಆಂಗಲ್ ಇಂದ ಹೈಯರ್ ಲೋ ಮಾಡ್ಕೊಂಡ್ರೆ 7400ರಿಂದ 500 ಫೇಲ್ ಆದ್ರೆ ಅಂತೂ ಸಖತ್ತಾಗಿ ಬೀಳುವ ಚಾನ್ಸಸ್ ಹೆವಿ ಇದೆ. Let's see ನಾಳೆ ಏನಾಗಬಹುದು ಅಂತ ಹೇಳಿ. ಎನಿವೆ ನಾನೀಗ ನಿಫ್ಟಿ, BANK NIFTY, ಸೆನ್ಸೆಕ್ಸ್, mid cap Nifty ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದೀವಿ ವಿತ್ ಕೆಲವು ಒಂದು ಇಂಟ್ರಾಡೇ ಸ್ಟಾಕ್ಸ್ಗಳ ಜೊತೆ ಜೊತೆಗೆ. ಏನಾದ್ರೂ ಡೆಫಿನೆಟ್ಲಿ ಚೇಂಜಸ್ ಇರುತ್ತೆ, ಇದ್ರೆ ನಾನೇನ್ ಮಾಡ್ತೀನಪ್ಪ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅದಕ್ಕೆ ನೀವು ರಿಪ್ಲೈ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಅದನ್ನ ಕಂಟಿನ್ಯೂಷನ್ ಕೂಡ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.